ಮಹಾವೀರ ಮಹಾದರ್ಶನ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟ, ಸೋಪಾನ ಹನ್ನೊಂದು. ಆಸೀನನಾದನು ಧ್ಯಾನದಲ್ಲಿ ಅಮೃತ ಪುತ್ತಳಿಯಂದದಿ. ಹೊರಟ ಮಹಾವೀರನು ಹಲ್ಯದುಯ ಗ್ರಾಮದಿಂದಲೀ ಸಾಗುವಂತೆ ದೇವರಥವು ನಿಧಾನದಿ ಹಿಂದೆಡೆಯಿಂದ ಇನ್ನೊಂದೆಡೆಗೆ ಆ ಬಳಿಕದಲ್ಲವನು ಆಸೀನನಾದನು ಮೌನ ಧ್ಯಾನದಲ್ಲಿ. ಏ ಅಮೃತ ಪುತ್ತಳಿಯಂದದೇ ಇತ್ತ ಗೋಶಾಲಕನು ಹೆದರಿಸಿ ಓಡಿಸಲಲ್ಲಿದ್ದ ಬಾಲಕರನು ಓಡಿ ಮನೆಗವರು ಕರೆತಂದರು ತಮ್ಮ ಪಾಲಕರನು. ಕ್ರುದ್ಧರಾದ ಆ ಜನರು ಥಳಿಸಿದರು ಹಿಡಿದನವನು ಬಡಿದಂತೆ ದನವನು. ಬಳಿಕದಲ್ಲವರು ಅರಿಯದೇ ಆ ಪರಮ ಅಹಿಂಸಾಮೂರ್ತಿಯ ಶ್ರೀ ವ್ಯಕ್ತಿತ್ವವನು ಸರಿಯಾಗಿ ಭಾವಿಸಿ ಭಾವಿಸಿದರವನನು ತಪ್ಪಾಗಿ ಅಂಜು ಕುಳಿಯೆಂದು ನಂಬುವಂತೆ ಮೂರ್ಖರಾದವರು ದೃಢವಾಗಿ ಸಿಂಗಳೀಕವೆಂದು ಸಿಂಹವನು. ಹೊರಟು ಮಾರನೆ ದಿನ ಮಹಾವೀರನಲ್ಲಿಂದ ಸೇರಿ ಆವರ್ತ ಗ್ರಾಮವನು ತೊಡಗಿದನು ಧ್ಯಾನದಲ್ಲಿಯೇ ಊರಾಚೆಯ ಬಲದೇವ ಮಂದಿರದಿ. ಮತ್ತವನು ತೆರಳಿ ಮರುದಿನವಲ್ಲಿಂದ ಚೋರಾಕ ಸನ್ನಿವೇಶಕ್ಕೆ ಮಾಡತೊಡಗಿದನು ಸಾಮಾಯಕವನು ಕೈಗೊಂಡು ಉಪವಾಸವನು. ಆದರ ಗೋಶಾಲಕನು ತೆರಳಿ ನಗರಕ್ಕೆ ಬೇಡಲು ಭಿಕ್ಷೆಯನ್ನು ಭಾವಿಸಿ ಅವನನ್ನು ಓರ್ವ ಗುಪ್ತರ ಗುಪ್ತಚರನೆಂದು ಆ ಜನರು ಹಿಡಿದು ಹೊಡೆದರವಗೆ ಸಾಕಷ್ಟು ಏಳುವಂತೆ ಮೈ ಮೇಲೆ ಬಾಸುಂಡೆಗಳು. ಆ ಹಾಸೀನನಾದನು ಧ್ಯಾನದಲ್ಲಿ ಅಮೃತ ಪುತ್ತಳಿಯಂದದಿ. ಬರ್ ಆ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಭಕ್ತಿ ರಸದ ಹುಚ್ಚುಹೊಳೆಯನ್ನೇ ಹರಿಸಿದ್ದಾರೆ. ಹೀಗೆ ಮಹಾವೀರ ಮುನಿ ಹಲ್ಲುದೆಯ ಗ್ರಾಮದಿಂದ ಸಾಕ್ತಾರೆ ಮುಂದೆ. ದೇವರತೆ ಹೇಗೆ ನಿಧಾನವಾಗಿ ಒಂದು ಕಡೆಯಿಂದ ಒಂದು ಕಡೆ ಹೋಗುತ್ತೋ ಹಾಗೆ ಹೋಗೋದು, ಮೌನ ಧ್ಯಾನ ಮಾಡೋದು, ಅಮೃತ ಪುತ್ತಳಿಯ ಹಾಗೆ ಇರೋದು ಆ ರೀತಿ. ಹೀಗೆ ಗೋಶಾಲಕ ಆ ಹೆದರಿಸಿ ಓಡಿಸಲಿದ್ದ ಬಾಲಕರನ್ನು. ಆ ಗೋಶಾಲಕ ಅವ್ರ ಜೊತೆನೇ ಇರ್ತಾನೆ. ಅಲ್ಲಿ ಬಾಲಕರು ಆಟ ಆಡ್ತಿದ್ರೆ ಅವರನ್ನು ಹೆದರಿಸ್ತಾನೆ. ಅವ್ರು ಹೋಗಿ ತಮ್ಮ ಪಾಲಕರನ್ನು ಕರೆತರ್ತಾರೆ. ಅವರು ದನಕ್ಕೆ ಬಡ್ದಾಗಿ ಗೋಶಾಲಕನಿಗೆ ಬಡಿತಾರೆ. ಆದರೆ ಅವರು ಆ ಪರಮಹಿಂಸಾ ಮೂರ್ತಿಯನ್ನು, ಅವನ ವ್ಯಕ್ತಿತ್ವವನ್ನು ಅರಿದೆ ಈ ಅಂಜು ಈ ಅಂಜುಕುಳಿಯನ್ನು ಸಿಂಹ ಅಂತ ತಿಳ್ಕೊಂಬಿಟ್ಟಿದ್ರಲ್ಲ, ಸಿಂಗ್ಳಿಕಾಯ್ದು ಕೋತಿ ಅಂತ ಹೇಳ್ತಾರಂತೆ. ಹೀಗೆ ಆ ಮಾರನೇ ದಿನ ಮಹಾ ಮಹಾವೀರನು ಆವರ್ತ ಗ್ರಾಮಕ್ಕೆ ಹೋಗಿ ಧ್ಯಾನಾಸಕ್ತನಾಗ್ತಾನೆ. ಆ ಬಲದೇವ ಮಂದಿರದಲ್ಲಿ ಕುಳಿತುಕೊಂಡು ನಂತರ ಮೂರು ದಿನ ಅಲ್ಲಿಂದ ಚೋರಾಕ ಗ್ರಾಮಕ್ಕೆ ಹೋಗ್ತಾನೆ. ಅಲ್ಲಿ ಸಾಮಾಯಿಕವನ್ನು ತೆಗೆದುಕೊಳ್ತಾರೆ. ಹೀಗೆ ಉಪವಾಸವನ್ನು ಮಾಡ್ತಾನೆ. ಆ ಗೋಶಾಲಕ ನಗ ಈಗ ಮುನಿಗಳು ಹೇಗೆ ಭಿಕ್ಷೆ ಬೇಡ್ತಾರೋ ಆ ರೀತಿ ಇವನು ಭಿಕ್ಷೆ ಬೇಡಲಿಕ್ಕೆ ನಗರಕ್ಕೆ ಒಳಗೋಗ್ತಾನೆ. ಆಗ ನಗರವಾಸಿಗಳು ಯಾರೋ ಗುಪ್ತಚರ ಅಂತ ಹಿಡಿದು ಅವನಿಗೆ ಸಾಕಷ್ಟು ಬಾಸುಂಡೆ ಬರುವ ಹಾಗೆ ಕೊಡ್ತಾರಂತೆ. ನೋಡಿ, ಮೂಲ ಆ ಮೂಲ ಮಹಾವೀರ ಮಹಾಕಾವ್ಯದಲ್ಲಾಗಲಿ ಮಹಾವೀರ ಪುರಾಣದಲ್ಲಿ ಗೋಶಾಲಕನ ಪಾತ್ರ ಬಂದಿಲ್ಲ. ಈ ಆದರೆ ಮಹಾಕವಿ ಲತಾ ರಾಜಶೇಖರ್ ಅವರು ಆಧುನಿಕ ಸ್ಪರ್ಶತೆಯನ್ನು ನೀಡುವುದರ ಮುಖೇನ ಆ ಗೋಶಾಲಕನ ಪಾತ್ರ ಸಂವಿಧಾನ ಕೌಶಲವನ್ನು ಇಲ್ಲಿ ಪ್ರಕಟಗೊಳಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಒಂಬತ್ತು ಮತ್ತು ಎಂಟು ಒಂಬತ್ತು ಹತ್ತರ ಸಂಪುಟಗಳಲ್ಲಿ ಸೋಪಾನಗಳಲ್ಲಿ ಅವನ ಪಾತ್ರ ಇಲ್ಲಿದೆ. ಒಂದು ಏ ಏರುತ್ತಿರ್ತಕ್ಕಂಥ ಆತ್ಮ, ಇನ್ನೊಂದು ಜಂಜಾಟಕ್ಕೆ ಸಿಕ್ಕಿರ್ತಕ್ಕಂಥ ಆತ್ಮನ ಒಂದು ತೌಲನಿಕ ಅಧ್ಯಯನಕ್ಕೋಸ್ಕರ ಈ ಪಾತ್ರವನ್ನು ಸೃಷ್ಟಿಸಿಕೊಂಡಿದ್ದರು ಎನ್ನುವ ಭಾವನೆ ಉಂಟಾಗ್ತಾ ಇದೆ. ನಮಸ್ಕಾರ.